ಈ ಚಿಕ್ಕದಾದ ಒಕ್ಕಟ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಗಣ್ಯಾತ ಗಣ್ಯರಿಗೂ ನಮ್ಮ ಸ್ನೇಹಿತರಿಗೂ ನಮ್ಮ ಹಿತೇಶಿಗಳಿಗೂ ಎಲ್ರಿಗೂ ನಮಸ್ಕರಿಸ್ತಾ ಅದೇ ರೀತಿ ನಮ್ಮ ಮಗಳಣ್ಣವರು ನಮ್ಮ ಮುನ್ಸಾಮಣ್ಣವರು ಮುನೇಂಟಪ್ಪನವರು ನಮ್ಮ ಅಧ್ಯಕ್ಷರು ನಮ್ಮ ಎಂಟ್ರೂಣ್ಣವರು ನಮ್ಮ ಸುಬ್ರಹ್ಮಣ್ಯಣ್ಣವರು ಇವರೆಲ್ಲರಿಗೂ ಒಂದು ಸಹ ಮೊಟ್ಟ ಮೊದಲನೇದಾಗಿ ಒಂದು ಎರಡು ಮಾತುಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಕಾರ್ಯಕ್ರಮವನ್ನು ಶ್ರೀ ಸ್ನೇಹಿತ ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಹುಟ್ಟುಹಬ್ಬವನ್ನು ಓದಿಸಲ ಸಲ ನಾವು ಕೃಷ್ಣ ಗ್ರ್ಯಾಂಡ್ ಹತ್ರ ಅದ್ಧೂರಿಯಾಗಿ ಮಾಡಿದ್ವು ಅದ್ದೂರಿಯಾಗಿ ಮಾಡಿ ಇದೇ ಇದೇ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿದವು ಈ ಸಲ ಇನ್ನೂ ಅದ್ಧೂರಿಯಾಗಿ ಮಾಡಬೇಕು ಅಂತ ನಾವೆಲ್ಲ ಪ್ರಯತ್ನ ಪಟ್ಕೊಂಡು ಕಾರಣ ನಾಳೆ ಇವತ್ತು ಪ್ರೋಗ್ರಾಮ್ ರಾತ್ರಿಗೆ ರಾತ್ರಿಗವರು ಸ್ವಂತ ಬಿಸ್ನೆಸ್ ಸ್ವಂತ ಬಿಸ್ನೆಸ್ಸಿಂದ ಅರ್ಜೆಂಟು ಕಲ್ಕತ್ತಾಗೆ ಹೋಗಬೇಕಾದ ಅನಿವಾರ್ಯ ಬಂತು ಆ ಅನಿವಾರ್ಯಕ್ಕೆ ಏನು ಮಾಡೋದಪ್ಪ ನಾವೇನೋ ಒಂದು ಕಾರ್ಯಕ್ರಮ ಮೊನ್ನೆ ಮಾಡಿದ್ವಲ್ಲ ಈಗೇನು ಅಂತ ದಿಕ್ಕದಿಳ್ದಿರೋ ನಾವು ಇಬ್ಬರೇ ಒಂದು ಸ್ವಲ್ಪ ಚರ್ಚೆ ಇದ್ದು ಮತ್ತು ಅಷ್ಟೊತ್ತಿಗೇನೆ ನಾನು ನಮ್ಮ ನಾಯಕರನ್ನೆಲ್ಲ ಸ್ವಲ್ಪ ಕೆಲವ್ರನ್ನ ಭೇಟಿ ಮಾಡಿದ್ದೆ ಅಣ್ಣ ಬರ್ತಡೇ ಬರುತ್ತೆ ಹೆಂಗೆ ಮಾಡೋಣ ಯಾವ ಥರ ಮಾಡೋಣ ಏನು ಅಂತ ಇದು ಮಾಡಿದರು ಅವರು ಅವರು ಸಲಹೆ ನಮ್ಗೆ ಕೊಟ್ಟಿದ್ದರು ಅವರವ್ರಿಗೆ ತಕ್ಕಂಗೆ ಸಲಹೆ ಕೊಟ್ಟಿದ್ದರು ಅದ್ಧೂರಿಯಾಗೆ ಮಾಡಬೇಕು ಈ ಸಲ ಇನ್ನೇನಪ್ಪ ಎಲ್ಲ ಮಾಡಬೇಕು ಇನ್ನೇನಿದೆ ತೊಂದರೆ ಇಲ್ಲ ಅದ್ಧೂರಿಯಾಗೆ ಕೆಲಸ ನಮ್ಮ ಕಾರ್ಯಕ್ರಮಗಳು ಮಾಡೋಣ ಅಂತ ಎಲ್ಲರೂ ನಮಗೆ ಸಲಹೆ ಸೂಚನೆ ಕೊಟ್ಟಿದ್ದರು ನಮ್ಮ ಇರ್ಬೋದು ಶ್ರೀನಿವಾಸ ರೆಡ್ಡಿ ಅವ್ರನ್ನ ಇರ್ಬೋದು ನಮ್ಮ ಎಮ್ ಎಲ್ ಎ ಇರ್ಬೋದು ನಮ್ಮ ಎಲ್ಲರೂ ಸ್ವಲ್ಪ ಎಲ್ಲ ಎಲ್ಲ ತಾಲ್ಲೂಕು ಮಟ್ಟದ ಎಲ್ಲ ನಾಯಕರೂ ಸಹಕರಿಸಿದರು ಆಮೇಲೆ ಈ ಕಾರಣಾಂತರಗಳಿಂದ ಅರ್ಜೆಂಟ್ ನಾನು ಕಲ್ಕತ್ತಾಗ ಹೋಗಬೇಕಾಗುತ್ತೆ ಏನು ಮಾಡೋದು ಅಂತ ಆ ಸಮಸ್ಯೆ ಬಂತು ಆಮೇಲೆ ಹೋಗೋದಾ ಬರೋದಾ ಹೋಗೋದಾ ಬರೋದಾ ಅಂತ ಕನ್ಫ್ಯೂಷನ್ ಇತ್ತು ಆಮೇಲೆ ನಮಗೊಂದು ಏನು ಎತ್ತ ಏನು ಮಾಡೋಣ ಮಾಡಬೇಕಲ್ಲ ಏನು ಮಾಡೋಣ ಅಂತ ಸ್ವಲ್ಪ ಗೊಂದಲದ ರೂಪದಲ್ಲಿ ನಾವಿಬ್ಬರು ಚರ್ಚೆ ಮಾಡ್ಕೊತಾ ಇದ್ವು ಆಮೇಲೆ ನಮ್ಮ ಸ್ನೇಹಿತರಾದಂಥ ತ್ಯಾಗರಾಜ್ ಬಂದರು ಈ ಇದಕ್ಕೆ ಮತ್ತು ಎಲ್ಲಾದರೂ ಒಂದು ಆಸ್ಪೆಟ್ಲಲ್ಲೋ ಅಥವಾ ಸ್ಕೂಲಲ್ಲೋ ಅಥವಾ ಇನ್ನೊಂದರಲ್ಲೋ ಯಾವುದ್ರಲ್ಲೋ ಒಂದು ಸೇವೆ ಮಾಡಬೇಕು ಏನು ತ್ಯಾಗರಾಜ್ ನಾನು ತ್ಯಾಗರಾಜ್ ನಾನೇ ಕಾಲ್ ಮಾಡಿ ಕ ಕೇಳಿದೆ ಕೃಷ್ಣಾಗ್ರಹಣಲ್ಲಿ ನಾವಿಬ್ಬರು ಚರ್ಚೆ ಮಾಡ್ಕೊತಾ ಇದ್ದಾಗ ತ್ಯಾಗರಾಜ್ಗೆ ಕಾಲ್ ಮಾಡಿ ಕ ಕರೆದೆ ಅಣ್ಣ ಹೌದಣ್ಣ ಇಲ್ಲಿ ಬುದ್ಧಿಮಂತ ಮಕ್ಕಳಿದ್ದಾರೆ ಅನಾಥ ಮಕ್ಕಳಿದ್ದಾರೆ ಇನ್ನು ಬೇರೆ ಬೇರೆ ರಾಯತ ಸೇವೆ ಬೇರೆ ಬೇರೆ ರೀತಿ ಸೇವೆ ಮಾಡ್ತಾ ಇದ್ದಾರೆ ನಾವು ಮರವೇ ಮನೆ ಹಾಸ್ಪಿಟ್ಲಲ್ಲಿ ಯಾಕೆ ಮಾಡಬಾರ್ದಣ್ಣ ಅಂತ ಓ ಹೌದು ತ್ಯಾಗರಾಜ್ ಏನೋ ಮಾಡೋಣ ಅಂತ ಹಂಗಾಗಿ ನಾವು ಆವತ್ತು ಆವಾಗ ಎಷ್ಟು ಟೈಮು ಒಂಬತ್ತುವರೆ ಒಂಬತ್ತುವರೆಯಲ್ಲೇ ಇಲ್ಲಿಗೆ ಬರೋಣ ಅಂತ ಮಳೆ ಬೀಳ್ತಾಯಿತ್ತು ಬೆಳಗ್ಗೆ ನಾನು ಫೋನ್ ಮಾಡಿದೆ ತ್ಯಾಗ್ರಾಜ್ ತ್ಯಾಗರಾಜ್ ಏನು ಮಾಡೋದಪ್ಪ ಅನ್ನ ಮಳೆ ಬರ್ತಾ ಇದೆ ಬೆಳಗ್ಗೆ ಬಂದುಬಿಡೋಣ ಅಂತ ನೆನ್ನೆ ಬೆಳಗ್ಗೆನೇ ಬಂದಿದ್ದು ನಾವು ನಿನ್ನೆ ಬೆಳಗ್ಗೆ ಬಂದು ನಮ್ಮ ಸ್ನೇಹಿತರಾದಂಥ ವೆಂಕಟೇಶನ್ನ ವೆಂಕಟೇಶನ್ ಕೇಳಿಕೊಂಡು ಎಲ್ಲ ಪರಿಸ್ಥಿತಿ ನಾವು ಮೂರು ಜನ ಹೋಗಿ ನೋಡ್ಕೊಂಡು ಬಂದವು ಆ್ಯಕ್ಚುಲಿ ನಮ್ಮ ಪ್ರಭಾಕರ್ ಸಾಹೇಬರು ಬರಲೇ ಇಲ್ಲ ಪ್ರಭಾಕರ್ ಅವರು ಬರಲೇ ಇಲ್ಲ ನಾವು ಮೂರು ಜನ ಈ ವ್ಯವಸ್ಥೆಯೆಲ್ಲ ನೋಡ್ಕೊಂಡು ಬಂದು ತಮ್ಮ ನಾನು ವೆಂಕಟೇಶ್ ಅವಾಗ ಕರೀತಾ ಇದ್ರು ಓಪನ್ ದಿವಸ ಬಂದಿದ್ದೆ ಎಮ್ ಎಲ್ ಎ ಜೊತೆಯಲ್ಲಿ ಮತ್ತು ಇನ್ನೊಂದು ದಿವಸ ಬರ್ರಿ ಅವು ಬರ್ಲಿಕ್ಕಾಗಿಲ್ಲ ಆಗ ಸ್ವಲ್ಪ ಸ್ವಲ್ಪ ಕೆಲಸಗಳೆಲ್ಲ ನಡೀತಾ ಇತ್ತು ಆವಾಗ ಅಷ್ಟು ನೋಡಿದ್ದೆ ಮತ್ತು ಇವಾಗ ನೋಡೋಷ್ಟೊತ್ತಿಗೆ ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು ಓಹ್ ಪ್ರಭಾಕರ್ ಬರ್ತ್ಡೇ ಇಲ್ಲ ಎಲ್ಲಕ್ಕಿಂತ ಇಲ್ಲಿ ಮಾಡೋದು ಉತ್ತಮ ಅಂತ ನಾವು ಮೂರು ಜನ ಸೇರಿಕೊಂಡು ನಾನು ಒಬ್ಬನಿದ್ದೆ ತ್ಯಾಗರಾಜ್ ಆಯಿತು ವೆಂಕಟೇಶ್ ಆಯಿತು ಈ ಸೇ ಸೇರಿಕೊಂಡು ಮಾಡಿಕೊಂಡು ಅಣ್ಣ ಇವ್ರಿಗೇನಾದರೂ ಗಿಫ್ಟ್ ಕೊಡಬೇಕು ಏನು ಕೊಡಬೇಕು ಅವ್ರ ಅವ್ರ ಹೆಸರಲ್ಲಿ ಅಂತ ಕೇಳಿದೆ ವೆಂಕಟೇಶಣ್ಣ ಇದ್ದುಕೊಂಡು ಅಣ್ಣ ಬಾಂತ ನೋಡ್ತಾ ನೋಡ್ತಾ ಇದ್ದಾಗ ಕೆಲವು ಕೊರತೆ ಇತ್ತು ಅದನ್ನು ಹೇಳಿದ್ರು ನಾವು ಹೇಳಿದ್ದೆಲ್ಲ ನಾವು ಮೂರು ಜನ ನೋಡಿಕೊಂಡು ತೀರ್ಮಾನ ಮಾಡಿಕೊಂಡು ಇಂಥ ಇಂಥ ಕಾರ್ಯಕ್ರಮಕ್ಕೆ ಇಂಥ ಬಡಜನಕ್ಕೆ ಅಥವಾ ಬುದ್ಧಿಮಂತದವ್ರಿಗೆ ಎಲ್ರಿಗೂ ಒಂದು ಸ್ವಲ್ಪ ಸಹಾಯ ಮಾಡೋಂಗೆ ಈ ಥರ ಕೊಡಬೇಕು ಅಂತ ನಾವು ಮಾತು ತೀರ್ಮಾನ ಮಾಡಿಕೊಂಡು ನೆನ್ನೆ ಬೆಳಗ್ಗೆಯಿಂದ ನಮ್ದು ಅದೇ ಕತೆ ವೆಂಕಟೇಶಣ್ಣನ ಕರೀಲಿಲ್ಲ ವೆಂಕಟೇಶನ್ನ ತ್ಯಾಗರ ಅದು ಅದೇ ಕ ಇದೇನೆ ಹೋಗಿ ಊಟನೇ ಮಾಡಿಲ್ಲ ಪಾಪ ನಿನ್ನೆ ಆ ಮನುಷ್ಯ ಯಾ ಅಂಗಡಿಗೆ ಹೋದ್ರೂ ಈ ಐಟಮ್ ಸ್ವಲ್ಪ ಕೊರತೆ ಮತ್ತು ಏನು ಮಾಡಿದ್ವು ತಂದುವು ನಾವು ನಾವು ಏನು ಡಿಸೈಡ್ ಮಾಡಿದ್ದೆವು ಆ ಡಿಸೈಡ್ ಪ್ರಕಾರ ಇಲ್ಲಿ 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 ನೆರೆದಿರೋ ಎಲ್ಲ ಬಡ ಜನರಕ್ಕೂ ಎಲ್ಲ ಬುದ್ಧಿಮಾನ್ದವ್ರು ಇರ್ಬೋದು ಅನಾದರು ಇರ್ಬೋದು ಇನ್ನೊಬ್ರು ಇರ್ಬೋದು ಇನ್ನೊಬ್ರು ಇರ್ಬೋದು ಎಲ್ರಿಗೂ ಒಂದು ಸೇ ಅವ್ರ ಕೈಯಲ್ಲಾದಷ್ಟು ಸೇವೆ ಮಾಡೋಣ ಅಂತ ಈ ಮಾತಾಡಿಕೊಂಡು ಅದೇ ರೀತಿ ಈ ಕಾರ್ಯಕ್ರಮವನ್ನು ಈ ಈ ಈ ಕಾರ್ಯಕ್ರಮ ಇಷ್ಟು ಮಾತ್ರ ಮಾತಾಡಿಕೊಂಡು ಇಷ್ಟು ಮಾತ್ರ ನಾವು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ ಅದೇ ರೀತಿ ನಮ್ಮ ಪ್ರಭಾಕರ್ ಬಗ್ಗೆ ಒಂದು ನಾಲ್ಕು ಮಾತು ಮಾತಾಡಬೇಕು ಅನ್ನಿಸ್ತಾ ಇದೆ ಈ ಸಕ್ಕದ ಕಾರ್ಯದಲ್ಲೇ ಕ ಕಾರ್ಯಕ್ರಮದಲ್ಲಿ ಬಂಧುಗಳೇ ಈಗ ಸಮ್ ಆವಾಗೇ ಇದ್ದಾರೆ ನಮ್ಮ ಅಣ್ಣವರು ಯಾವುದೇ ಕಾರ್ಯಕ್ರಮ ಏನೇ ಮಾಡಿದ್ರು ಅಟ್ಲೀಸ್ಟ್ ಒಂದು ಫೋನ್ ಮಾಡ್ತಾರೆ ಅವರು ಫೋನ್ ಮಾಡಿ ಕೇಳ್ಕೊತಾರೆ ನಮ್ಮನ್ನು ಅವ್ರು ಡೈರೆಕ್ಟಾಗಿ ಅವ್ರು ಕೇಳ್ತೀರ ಏನ ಸರ್ ನಮ್ಮ ಇಂಥ ಕೆಲಸ ಇಂಥ ದೇವಸ್ಥಾನ ಮಾಡ್ತಾಯಿದ್ದೀವಿ ಇಂಥ ಹಾಸ್ಪಿಟ್ಲಲ್ಲಿದ್ದೀವಿ ಇಂಥ ಜವಾಬ್ದಾರಿಯಲ್ಲಿ ನಮಗೆ ತೊಂದರೆ ಇದೆ ಒಂದು ಸ್ವಲ್ಪ ಎಲ್ಲ ಕೇಳ್ಕೊತಾರೆ ಕೇಳಿಕೊಂಡಾಗ ನಾವು ಫೋನ್ ಮಾಡಿ ಕರೆದು ಕರೆದು ಕೇಳಿದಾಗ ಏ ನೀವು ಒಂದು ಮಾತು ಕೇಳ್ರಪ್ಪ ಅಂತ ನಾನು ಡೈರೆಕ್ಟಾಗಿ ಹೇಳ್ತೀನಿ ಒಂದು ಮೈಕಿ ನಿಮಗೆ ಮಾಡಿದಾಗ ಅವ್ರಿಗೂ ಸ್ಪಂದಿಸ್ತಾ ಅವ್ರಿಗೆ ವ್ಯವ ವ್ಯವಹಾರ ಏನು ಅವ್ರಿಗೇನು ತೊಂದರೆ ಆ ಸಾಧ್ಯವಾದಷ್ಟು ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು ಬಂದು ಮತ್ತು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮ್ಮ ಈ ನಮ್ಮ ನಮ್ಮ ಹೋಬಳಿನಲ್ಲೇ ಅಲ್ಲ ಮುಳುಬಾಲ್ ತಾಲೂಕಲ್ಲೇ ಅವರು ಕೈಯದ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ ಅದಕ್ಕೆ ಈ ಈ ಈ ಕಾರ್ಯಕ್ರಮಕ್ಕೆ ಅವರು ಬರ್ತಡದ್ದೆ ರಾಜಕೀಯವಾಗಿ ಮಾತಾಡ್ಕೊಳ್ಳೋದು ಬೇಡ ಭಗವಂತ ಎಲ್ಲನೂ ಅವ್ರಿಗೆ ಆಶೀರ್ವಾದ ಕೊಡಲಿ ಅವರು ನಾವೆಲ್ಲ ಅವ್ರ ಕೈ ಬಲಪಡಿಸೋಣ ಏನೇ ಇದ್ರೂ ಅವ್ರ ಜೊತೆಯಲ್ಲಿ ನಾವು ಇರೋಣ ಅವ್ರ ಕಷ್ಟ ಆಗಲಿ ಸುಖ ಆಗಲಿ ಒಳ್ಳೇದಾಗಲಿ ಕೆಟ್ಟದಾಗ್ಲಿ ಅವ್ರ ಜೊತೆಯಲ್ಲೇ ನಾವು ಕೈ ಹಿಡ್ಕೊಂಡು ಅವ್ರನ್ನ ಕೈ ಬಲಪಡಿಸೋಣ ಅದೇ ರೀತಿ ಪ್ರತಿಯೊಂದು ಸಹ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮ ಕೊಲ್ಲಳ್ಳಿ ಪ್ರಭಾಕರ್ ಅವರು ಸ್ಪಂದಿಸ್ತಾ ಇದ್ದಾರೆ ಅವರು ಅವ್ರದ್ದು ಹುಟ್ಟುಹಬ್ಬವನ್ನು ನಾವು ಈ ಸ್ಕೂಲಲ್ಲಿ ಮಾಡ್ಕೊಳ್ತಾ ಇರೋದು ಅವ್ರು ಇಲ್ದಿರೋ ಇದ್ರೂ ಅವ್ರ ಅದೃಷ್ಟ ಅಂತಲೇ ನಾನು ಭಾವಿಸ್ಕೊತೀನಿ ಅವ್ರ ಹಬ್ಬವನ್ನು ಇಲ್ಲಿ ಆಚರಿಸ್ತಾ ಇರೋದು ಈ ಜನಕ್ಕೆ ನಾ ಕೈಯಲ್ಲದಷ್ಟು ಅವ್ರ ಕಡೆಯಿಂದ ಸಹಾಯ ಮಾಡಿಸ್ತಾ ಇರೋದು ಇದು ಅವ್ರ ಅದೃಷ್ಟ ಅಂತಲೇ ಭಾವಿಸ್ಕೋಬೋದು ಎಲ್ರಿಗೂ ಈ ಅದೃಷ್ಟ ಸಿಗಲ್ಲ ಏನೋ ರಾಜಕೀಯವಾಗಿ ಮಾತಾಡ್ಬೋದು ದಡಬುಡಿ ಅಂತ ಇನ್ನೊಂದು ಮಾತಾಡ್ಬೋದು ಇನ್ನೊಂದು ಮಾತಾಡ್ಬೋದು ಈ ಸಮಾಜ ಸೇವೆಯಲ್ಲಿ ಇದೊಂದು ಈ ಸೇವೆ ಇದೆಯಲ್ಲ ಇದು ಎಲ್ರಿಗೂ ಸಿಗಲ್ಲ ಅವ್ರ ಅದೃಷ್ಟ ಅಂತಲೇ ನಾನು ಭಾವಿಸ್ತೀನಿ ಅವರು ಇದ್ದಿದ್ದರೆ ಇನ್ನೂ ಭಾಳ ಚೆನ್ನಾಗಿರೋದು ನಿಮ್ಮಲ್ಲೆ ನೋಡಿ ಭಾಳ ಖುಷಿ ಪಡೋರು ಅವರು ಕಾರಣ ಅಂತಲಿಂದ ಅವ್ರ ಪರ್ಸ್ನಲ್ ಹೋಗೋ ಬೇರೆ ಔಟ್ ಆಫ್ ಸ್ಟೇಷನಲ್ಲಿದ್ದಾರೆ ನಿಮ್ಮ ಪರವಾಗಿ ಎಲ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವ್ರು ಎಲ್ರಿಗೂ ಎಲ್ಲರೂ ಒಂದ್ಸಲ ಅವರ ಬರ್ತ್ಡೇ ಹ್ಯಾಪಿ ಬರ್ತ್ಡೇನ ನೀವೆಲ್ಲರೂ ಸಂತೋಷವಾಗಿ ವ್ಯಕ್ತಪಡಿಸ್ಬೇಕು ವ್ಯಕ್ತಪಡಿಸ್ಬೇಕು ಅಂತ ನನ್ನ ಆಸೆ ನಿಮ್ಮ ಕಡೆಯಿಂದ ಎಲ್ರೂ ಎಲ್ರೂ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಅಂತ ನಿಮ್ಮ ಕಡೆಯಿಂದ ಕೇಳಿಸ್ಕೊಂಡು ಅವ್ರಿಗೆ ಎಲ್ಲೋ ಇರೋ ಅವರು ಕಿವಿಗೆ ಸೇರ್ಲಿ ಅಂತ ಇವರು ನಮ್ಮ ಮಾಧ್ಯಮದವ್ರ ಮುಖಾಂತರ ನಾನು ಪದೇ ಪದೇ ಕೇಳಿಸ್ಕೊತಾ ಇದ್ದೆ ಹ್ಯಾಪಿ ಬರ್ತ್ಡೇ ಬರ್ತ್ಡೇ ಗೊಲ್ಲಳ್ಳಿ ಪ್ರಭಾಕರ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಗೊಲ್ಲಳ್ಳಿ ಪ್ರಭಾಕರ್ ಅವ್ರಿಗೆ ಹ್ಯಾಪಿ ಬರ್ಡೇ ಗೊಲ್ಲಳ್ಳಿ ಪ್ರಭಾಕರ್ ಅವ್ರಿಗೆ ನಿಮ್ಮ ಆಶೀರ್ವಾದ ನಿಮ್ಮ ಧ್ವನಿ ಅವ್ರಿಗೆ ಕೇಳಿಸಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಈ ನಮ್ಮ ಮಾಧ್ಯಮದ ಮುಖಾಂತರ ಈ ಧ್ವನಿ ಕೇಳಿಸುತ್ತೆ ನಿಮಗೆ ಈ ಈಗಾಗಲೇ ನಮ್ಮ ದೊಡ್ಡವರ ಕೈಯಿಂದ ಅವರು ಅವರು ಕೊಟ್ಟಿರೋ ಕಾಣಿಕೆಯನ್ನು ಈ ಬಡ ಕುಟುಂಬದ ಈ ಬಡ ಕು ನಮ್ಮ ಬಡ ಕುಟುಂಬದ ಜ ಇವ್ರಿಗೆ ಕೊಡೋಣ ಅಂತ ನಮ್ಮ ಅವರ ಮಿಸಸ್ ಕಡೆಯಿಂದ ಒಬ್ಬರಿಗೆ